Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಇಲ್ಲ ಅಂದರೂ ಒಂದು ಹದಿನೈದು ಹದಿನೈದು ಹದಿನೇಳು ತೋಟದಷ್ಟು ನಿಮಗೆ ಯಾವ ರೀತಿ ಅಡಿಕೆ ಗಿಡ ಬೆಳೆದವ್ರೆ ಮತ್ತು ಯಾವ ರೀತಿ ಅಡಿಕೆ ಸೊಸೆ ನೆಟ್ಟವ್ರೆ ಅಂತ ಸುಮಾರು ತೋಟ ತೋರ್ತೀನಿ. ಎಲ್ಲರೂ ಕೂಡ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಯಾವ ರೀತಿ ಎಲೆಂಬು ಮತ್ತು ಯಾವ ರೀತಿ ಮೆಣಸು ಎಲ್ಲ ನೆಟ್ಟವ್ರೆ ನೋಡಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಎಲೆ ನೆಟ್ಟವ್ರೆ ಅಂತ. ಪೂರ್ತಿ ವಿಡಿಯೋ ನೋಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಅನುಕೂಲ ಆಯ್ತದೆ. ನೀವು ಈ ರೀತಿ ಒಂದು ತೋಟ ನೋಡಿ ಇದು ಮಾಡೋದು, ಸುಮಾರು ತೋಟ ನೋಡಿದ್ರೆ ಅದರಲ್ಲಿ ನಿಮ್ಗೆ ಯಾವ ರೀತಿ ಇಷ್ಟ ಆಯ್ತದೆ ಆ ರೀತಿ ಮಾಡ್ಬೋದು ಅಂತ ಹೇಳ್ಬೋದು. ನೋಡಿ ಇಲ್ಲಿ ಎಲೆ ಎಂಬು ಯಾವ ರೀತಿ ನೆಟ್ಟವ್ರೆ ಅಂತ ನೋಡಿ. ಇದು ಏಣಿ, ಎಲೆ ಕುಯ್ಯೋ ಏಣಿ. ನೋಡಿ, ಅಡಿಕೆ ಗಿಡದೊಳಗೆ ಯಾವ ರೀತಿ ಎಲೆ ನೆಟ್ಟವ್ರೆ, ಎಷ್ಟು ಚೆನ್ನಾಗಿ ಬೆಳೆದವ್ರೆ ನೋಡ್ತಾ ಇರ್ಬೋದು. ನೋಡಿ, ಅಡಿಕೆ ಸೊಸೆ ಮತ್ತು ಬಾಳೆ ಗಿಡ ಯಾವ ರೀತಿ ಹಾಕೋರೆ, ಬದಿ ಮೇಕ್ ಹಾಕೋರು ನೋಡಿ, ಒಳ್ಳೆ ಚೆನ್ನಾಗಿ ಬಂದೈತೆ ಬಾಳೆ ಗಿಡ. ಎಲ್ಲ ಒಂದೊಂದು ಥರ ಬೂದು ಬಾಳೆ ಇವಕ್ಕೆಲ್ಲ ಇದು ಮಾಡೋವು ನೋಡಿ. ಅಡಿಕೆ ಮರ ಅಲ್ಲೇ ದೊಡ್ಡ ಅಡಿಕೆ ಮರ ನೋಡಿ. ಈ ಕಡೆ ಸೊಸೆ ಐತೆ, ಯಾವ ರೀತಿ ಸೊಸೆ ಐತೆ ಮತ್ತು ಯಾವ ರೀತಿ ಉತ್ತವ್ರೆ, ಯಾವ ರೀತಿ ಬೆಳೆದವ್ರೆ. ಮತ್ತು ಇವರೆಲ್ಲ ಈ ರೀತಿ ಸತ್ತೆ ಬೆಳೆಸ್ಬಿಟ್ಟು ಇನ್ನು ಆ ನೀರು ನೀರು ತುಂಬಾಕ್ತಾರೆ. ಮತ್ತು ಈ ಅಡಿಕೆ ಸೋಗೆಲ್ಲ ಈ ರೀ ಪುಡಿ ಅಲ್ಲೇ ಒಣಗಿ ಮತ್ತು ಲೋಟ್ರಿ ಹೊಡೆಸ್ತಾರೆ. ಸುಮಾರು ಒಂದು ವರ್ಷ, ಅರ್ಧ ವರ್ಷ ಆ ರೀತಿ ಅವ್ರು ಯಾವ ರೀತಿ ಅನುಕೂಲ, ಯಾವ ರೀತಿ ಬೆಳೀತಾರೆ ಆ ರೀತಿ ಇದು ಮಾಡ್ತಾರೆ. ಮತ್ತು ಇಲ್ಲಿ ನೋಡಿ, ಈ ರೀತಿ ಜೋಳ ಎಲ್ಲನೂ ಗದ್ದೆಗೆಲ್ಲ ಬಿತ್ತಿ ಮತ್ತು ಎಷ್ಟೋ ಜನ ಪಾರಂ ಕಡ್ಡಿನೂ ಬೆಳೀತಾರೆ ಅಡಿಕೆ ಗಿಡದೊಳಗೆ. ಅದೇ ರೀತಿ ನೀವು ಜೋಳ ಬಿತ್ಕೊಂಡು ಸ್ವಲ್ಪ ಪಾರ ಫಾರಂ ಕಡ್ಡಿ ಬಿತ್ತಬೇಡಿ ಅಂತ ಹೇಳ್ತೀನಿ. ಅಂದರೆ ಈ ಥರ ನೇಪಿಯರು ಆ ರೀತಿ ನೋಡಿ, ಸೀಬೆ ಗಿಡ ಎಲ್ಲ ಐತೆ ಇಲ್ಲಿ ತೋಟದೊಳಗೆ. ಈ ರೀತಿ ರೈತರು ಅವರ ಹೊಲಗಳಲ್ಲಿ ಒಂದೊಂದು ಬೆಳೆ ಈ ರೀತಿ ಬೆಳೀತಾರೆ ಅಂತಲೇ ಹೇಳ್ಬೋದು. ನೋಡಿ ನೋಡಿ ಇದೇ ರೀತಿ ಸುಮಾರು ಅಡಿಕೆ ಮರ, ಅಡಿಕೆ ಸಸಿ, ಅಡಿಕೆ ತೋಟ ಎಲ್ಲ ತೋರಿಸ್ತೀನಿ. ಪೂರ್ತಿ ನೋಡಿ, ಯಾವ ರೀತಿ ನಿಮ್ಗೆ ಅನುಕೂಲ ನೆಡೋಕ್ಕೂ ಸಹಾಯ ಆಗುತ್ತೆ ಮತ್ತು ಒಂಥರ ಇದು ತಿಳ್ಕೊಂಡಂಗೂ ಐತೆ, ಯಾವ ರೀತಿ ಬೆಳೀತಾರೆ, ಯಾವ ರೀತಿ ತೋಟ ಮಡಗವ್ರೆ ಮತ್ತು ಯಾವ ರೀತಿ ಉಳಿಸ್ತಾರೆ, ಯಾವ ರೀತಿ ಬೆಳಿಬೋದು, ಯಾವ ರೀತಿ ಎಲೆ ನೆಟ್ಟವ್ರೆ, ಯಾವ ರೀತಿ ಮೆಣಸು ಸಸಿ ನೆಟ್ಟವ್ರೆ ಅಂತ ನೀವು ಸಂಪೂರ್ಣವಾಗಿ ಒಂದು ಸ್ವಲ್ಪ ತಿಳ್ಕೊಬೋದು. ಆದ್ದರಿಂದ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಇದು ಮಾಡವ್ರೆ, ಕಡ್ಡಿ ಎಲ್ಲ ಬಿತ್ತವ್ರೆ ನೋಡಿ. ನೋಡಿ, ಈಗ ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಮರದಲ್ಲಿ ನೆರಳು ಬಿದ್ದಿಲ್ಲ, ತೋರಿಸ್ತೀನಿ ನಿಮ್ಗೆ ಅದನ್ನು. ಅಡಿ ದೊಡ್ಡ ಅಡಿಕೆ ಮರ ಹಾಕಿದ್ರೆ ಕಡ್ಡಿ ಯಾವ ರೀತಿ ಬರ್ತವೆ ಅಂತಲೂ ಮುಂದೆ ಇದು ನೋಡಿ ತೋರಿಸ್ತೀನಿ. ಇಲ್ಲೇ ನೋಡಿ ಫ್ರೆಂಡ್ಸ್, ದೊಡ್ಡ ಅಡಿಕೆ ಮರದೊಳಗೆ ಅಳ್ಜೋಳ ಕಡ್ಡಿ ಹಾಕವ್ರೆ ನೋಡಿ. ಏಕ ತೆಂಗಿನ ಮರನೂ ಐತೆ, ಸುತ್ತ ತೆಂಗಿನ ಮರ, ಮಧ್ಯದಲ್ಲಿ ಅಡಿಕೆ ಗಿಡ ಇದು ನೋಡಿ. ಇಲ್ಲಿ ಯಾವ ರೀತಿ ನೋಡಿ, ಈ ಅಳ್ಜೋಳ ಕಡ್ಡಿ ಹಾಕಿರೋದು ನೋಡಿ, ಈ ರೀತಿ ಬರುತ್ತೆ ಅಷ್ಟೇ.
ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಇದನ್ನಾರು ಬೆಳಿಬೋದಲ್ಲ, ಹೆಂಗೋ ಆಡು ಕುರಿ ಮೇಕೆ ದನಗಳು ಆಯ್ತವೆ ಕಡೆ ಇದು ಮಾಡ್ಬೋದು ಅಂದರೆ ನೋಡಿ ಈ ರೀತಿ ಹಾಕ್ಬೋದು ನೋಡಿ. ಇಲ್ಲೆಲ್ಲ ಇಷ್ಟು ಈ ರೀತಿ ಬರುತ್ತೆ ಅಳ್ಜೋ ಕಡ್ಡಿ. ಅಲ್ಲೇ ಮ್ಯಾತೆ ಕಡ್ದು ಒಂದು ಸ್ವಲ್ಪ ಚೀಪಾಗಿ ಮ್ಯಾತೆ ಬರುತ್ತೆ. ಆಮೇಲೆ ನೀವು ಇನ್ನೊಂದು ಇಲ್ಲಿ ನೋಡಬೇಕಾಗಿರೋದು ಏನಪ್ಪ ಅಂದರೆ, ಇವರು ನೀರು ಈ ರೀತಿ ಹಾಯ್ಸಲ್ಲ ನೋಡಿ. ಇಲ್ಲಿ ನೀವು ತೋರಿಸ್ತೀನಿ ತಡೀರಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಬೆಳೆದವ್ರೆ ಅಂತ ನೋಡಿ. ಇಲ್ಲಿ ಈ ರೀತಿ ಪೈಪ್ ಮರದ ಮೇಲೆ ಕಟ್ಟವ್ರೆ. ಒಂದು ಇಷ್ಟು ಹೈಟಾಗಿ ಯಾಕೆ ಕಟ್ಟವ್ರೆ ಅಂದರೆ ಟ್ರಾಕ್ಟರಲ್ಲೆಲ್ಲ ಹೊಲೆಯಕ್ಕೆ ತೊಂದರೆ ಆಗಲ್ಲ ಅಂತ. ನೋಡ್ರಿ, ಡ್ರಿಪ್ಪಲ್ಲಿ ಆರೋದು ಏಕ ಪೈಪು ಮೇಲ್ಗಡೆ ಆರ್ತದೆ ಫುಲ್ಲು. ಇದು ಒಂದು ನ್ಯಾರು ಆ ಕಡೆ ಈ ಕಡೆ ತೆಂಗಿನ ಮರ ಐತೆ ನೋಡ್ಬೋದು ನೀವು. ಆ ನ್ಯಾರು ಸುತ್ತ ಆರ್ತದೆ, ಈ ಕಡ್ಡಿಗಾಗಿರ್ಬೋದು ಅಡಿಕೆ ಮರಕ್ಕಾಗಿರ್ಬೋದು. ಈ ರೀತಿನೂ ಮಾಡೋರೆ ನೋಡಿ. ನಿಮ್ಗೆ ಅನುಕೂಲ ಆದರೆ ಈ ರೀತಿನೂ ಮಾಡ್ಬೋದು ಅಂತ ನಾವು ಹೇಳ್ಬೋದು. ಈ ಕಡ್ಡಿ ಹಾಯಿಸೋಕೆ ಎಲ್ಲನೂ ಅದೊಂದೇ ಪೈಪ್ ನೀರು ಹಾರಿಸುತ್ತೆ, ದೊಡ್ಡ ಪೈಪಲ್ಲಿ ಡ್ರಿಪ್ ಮಾಡೋರೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಈ ಅಡಿಕೆ ತೋಟ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಪಕ್ಕದಲ್ಲಿ ಇದೇ ಬೇರೆ ತೋಟ ಇದೆ. ಇವ್ರು ಕಡ್ಡಿ ಬಿತ್ತವ್ರೆ, ಕಡ್ಡಿ ಬಿತ್ತ ಪಾ ಮಾಮೂಲಿ ಪಾಲ್ ಬಿಟ್ಟವ್ರೆ. ಇವರೆಲ್ಲ ಏನಪ್ಪ ಅಂದರೆ ಈ ರೀತಿ ಅಡಿಕೆ ಪ ನೀರು ಗೀರು ಹಾಯಿಸ್ತಾ ಈ ರೀತಿ ಎಲ್ಲ ಅಡಿಕೆ ಸೋಗೆಲ್ಲನೂ ಮಿಕ್ಸಾಗಿ ರೋಟ್ರಿ ಹೊಡೆಸ್ತಾರೆ. ಇಲ್ಲಿ ತೆಂಗಿನ ಮರ ಐತೆ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಐತೆ ಅಂತ. ಮತ್ತು ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ ನೇಪಿಯರ್ ಕಡ್ಡಿವು, ಪಾಲಂ ಕಡ್ಡಿ ನೇಪರು. ಇವು ಇದು ಈಗ ಅಷ್ಟು ಈಗ ಜಸ್ಟಲ್ಲಿ ನೇಪರ್ ಅಂತ ಒಂದು ಸುಮಾರು ದಿನ ಐತೇನೋ ಬಂದು. ಏನಕ್ಕಪ್ಪ ಅಂದರೆ ಇವು ಚೆನ್ನಾಗಿ ಬೆಳವಣಿಗೆ ಬರುತ್ತೆ, ಒಳ್ಳೆ ಚೆನ್ನಾಗಿ ಹಸುಗಳು ತಿನ್ನುತ್ತೆ, ಬಿಳಿ ಕ ಅಂತ ಇದು ಮಾಡಿ ನೆಟ್ಟವ್ರೆ. ಎಲ್ಲ ಸುಮಾರು ಕಡೆ ತೋರಿಸ್ತೀನಿ ನೋಡು ಯಾವ ರೀತಿ ಬೆಳೆದವ್ನೆ ಅಂತ. ನೇಪಿಯರ್ ಕಡ್ಡಿನೂ ತೋರಿಸ್ತೀನಿ ನೋಡಿ. ಇಲ್ಲಿ ಏಕ ತೆಂಗು ಮರ ಫ್ರೆಂಡ್ಸ್, ಫುಲ್ಲು ತೆಂಗು ಮರ. ಯಾವುದೇ ಅಂದರೆ ಇವು ನೀವು ನಾನು ಕೇಳಿದ ಮಟ್ಟಕ್ಕೆ ಇವ್ರದ್ದು ಬೋರ್ ಹಾಕ್ಸಿಲ್ಲ, ಬೋರ್ ಹಾಕ್ಸಿಲ್ಲ, ಸುತ್ತ ತೆಂಗಿನ ಮರ ಮಡಗವ್ರೆ. ಮತ್ತು ಯಾರ್ಯಾರು ಯಾರು ಬೆಳ್ಕೊಳ್ಳೋರಿಗೆ ಈ ರೀತಿ ಕೊಡ್ತಾರೆ, ಅವರು ಕಡ್ಡಿ ಬಿತ್ಕೋತಾರೆ ಅಂತಲೇ ಹೇಳ್ಬೋದು. ನೋಡಿ ನೋಡಿ ಇಲ್ಲೈತೆ, ಇಲ್ಲೂ ನೇಪರ್ ಕಡ್ಡಿನೇ ಐತೆ ನೋಡಿ. ನೋಡಿ ಇಲ್ಲೆಲ್ಲ ತೆಂಗಿನ ಮರಗಳು ಸುಮಾರು ಐತೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಐತೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಇಲ್ಲೆಲ್ಲ ಕಡ್ಡಿ, ನೇಪರ್ ಕಡ್ಡಿ ಇಲ್ಲೆಲ್ಲ ನೋಡಿ. ತೆಂಗಿನ ತೋಟ ಇದು, ತೆಂಗಿನ ತೋಟ ತುಳಿಕೆ ಅಲ್ಲೇ ದೊಡ್ಡ ತೆಂಗಿನ ಮರಗಳು, ಅಳ್ಜೋ ಕಡ್ಡಿ ಮತ್ತು ನೇಪರ್ ಕಡ್ಡಿ ಬೆಳ್ಕೊಂಡು ಇವರು ಮಾಡೋದು ನೋಡ್ಬೋದು. ನೋಡಿ ಇಲ್ಲಿ ತೆಂಗಿನ ಮರಗಳು ಸುತ್ತ ನೋಡಿ ಯಾವ ರೀತಿ ತೆಂಗಿನ ಮರಗಳು ಬೆಳೆದು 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 ರೈತರುಗಳು ಈ ರೀತಿ ಮಾಡೋರೆ. ನಾವು ಇನ್ನೊಂದು ತೋಟ ತೋರಿಸ್ತೀನಿ ಫ್ರೆಂಡ್ಸ್. ಇವಕ್ಕೆಲ್ಲ ನೀರು ಹಾಯಿಸ್ತಾರೆ, ಇನ್ನೊಂದು ತೋಟದಲ್ಲಿ ನೀರು ಹಾಯಿಸಲ್ಲ. ಅದು ಯಾವ ರೀತಿ ತೆಂಗಿನ ಮರಗಳು ಐತೆ ಅಂತ ನಿಮಗೆ ಮುಂದಿನ ತೋಟದಲ್ಲಿ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಅಳ್ಜೋ ಕಡ್ಡಿ ಬೆಳೆದವ್ರೆ ಅಂತ. ನೋಡಿ ಈ ರೀತಿ ನೀವು ಒಂದು ಹಸು ಸಾಗಾಣಿಕೆ ಮತ್ತು ಟಗರು ಸಾಗಾಣಿಕೆ ಮಾಡಿದರೆ ಈ ರೀತಿ ಒಂದು ಸ್ವಲ್ಪ ಜಮೀನು ಉಳಿಸ್ಕೊಂಡು ತೆಂಗಿನ ಮರ ಹಾಕ್ಕೊಂಡು ಈ ರೀತಿ ಕಡ್ಡಿ ಬೆಳೀರಿ. ಮ್ಯಾತೆ ಬಂದಾಗ ಟಗರು ಮತ್ತು ಹಸುಗಳು ಅವು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಅದರಿಂದ ಈ ರೀತಿ ನೀವು ಬೆಳೀರಿ. ನೋಡಿ ಕಡ್ಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ ನೋಡ್ತಾ ಇರ್ಬೋದು ನೀವು.
ಇವ್ರು ಯಾವ ರೀತಿ ಬಿತ್ತವ್ರೆ ಅಂತ ನೋಡಿ ಇಲ್ಲಿ. ಇದು ನಾನು ಅಂದೆ ನೆಕ್ಸ್ಟ್ ತೋಟದಲ್ಲಿ ನೀರಿಲ್ದೇ ಯಾವ ರೀತಿ ಇವಾವೆ ಅಂತ ನೋಡಿ. ಇದು ಸುಮಾರು ಎರಡು ಎಕರೆ ಒಂದೂವರೆ ಎಕರೆ ಅಷ್ಟು ತೋಟ ಐತೆ. ಆದರೆ ಫುಲ್ಲು ಮೂರು ಲೈನು ಮೂರು ಲೈನ್ ಹಾಕೋರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಮೂರು ಲೈನು ತೆಂಗಿನ ಮರ ಹಾಕೋರೆ. ಏನಪ್ಪ ಅಂದರೆ ಇದಕ್ಕೆ ನೀರಿಲ್ಲ, ಮಳೆ ಬಂದಾಗಲೇ ನೀರು. ಆದ್ರೂ ಹೆಂಗೋ ಸುಮಾರಾಗಿ ಕಾಯಿ ಎಳನೀರು ಕುಯ್ತಾರೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ನೀರಿಲ್ಲ ಇದಕ್ಕೆ, ಮಳೆನೇ ಮಳೆನೇ ನೀರು ಇದಕ್ಕೆ ಎಲ್ಲ. ಏನಪ್ಪ ಅಂದರೆ ಸತ್ತೆ ಬೆಳೆದಾಗ ಲೂಟ್ರಿ ಹೊಡೆದ್ಬಿಡ್ತಾರೆ, ಇಲ್ಲ ದನ ಕರನ್ನು ಬಿಟ್ಟು ಮೇಯಿಸ್ತಾರೆ ಇಲ್ಲಿ. ಏನಪ್ಪ ಅಂದರೆ ಮಳೆ ನೀರು ನೋಡಿ ಯಾವ ರೀತಿ ನೋಡಿ, ತೆಂಗು ಮರ ನೀರಿಲ್ಲ ಅಂದರೆ ಸುಮಾರಾಗಿದ್ದರೂ ಬೆಳಿಬೋದು. ಇದು ಈಗ ನೋಡಿ ಫ್ರೆಂಡ್ಸ್, ಈ ತೋಟದಲ್ಲಿ ಏನಪ್ಪ ಅಂದರೆ ಯಾವ ರೀತಿ ಅಡಿಕೆ ಸಸಿ ನೆಟ್ಟವ್ರೆ ಮತ್ತು ಯಾವ ರೀತಿ ಇದೆ ಅಂತ ನೋಡಿ. ಏನಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಈ ತೋಟದಲ್ಲಿ ಇರೋಂಗೆ ಅಡಿಕೆ ಸಸಿ ನೆಡೋಕೆ ಹೋಗಬೇಡಿ. ಏನಕ್ಕಪ್ಪ ಅಂದರೆ ಜಾಸ್ತಿ ಇದಾಗೋಯ್ತೆ, ಹತ್ರಕ್ಕಾಗುತ್ತೆ ಆಗ್ತದೆ, ಬೇರು ಹಾಕೊಳ್ಳೋಕೆ ಕಷ್ಟ ಆಗಿ ಫಲ ಫಲನೂ ಕಡಿಮೆ ಆಯ್ತದೆ. ಅದರಿಂದ ಅನುಕೂಲ ಅನ್ ಅಲ್ಲ ಅಂತ ಹೇಳ್ತೀನಿ. ಯಾಕಪ್ಪ ಹೇಳ್ತಾನೆ, ನೀವೇ ನೋಡಿ ಯಾವ ರೀತಿ ನೆಟ್ಟವ್ರೆ ಅಂತ. ಈ ಅಡಿಕೆ ಮರನೂ ಏನು ಅಷ್ಟು ಹಳೆ ಮರನೂ ಅಲ್ಲ, ಇಷ್ಟೊಂದು ಇದು ಅಲ್ಲ. ನೋಡಿ ಆಲೆ ಯಾವ ರೀತಿ ನೆಟ್ಟವ್ರೆ ಅಂದರೆ ಇವರು ಮಧ್ಯ ಮಧ್ಯಕ್ಕೆ ನೋಡಿ, ಅದ್ರ ಪಕ್ಕ ಪಕ್ಕಕ್ಕೆ ಒಂದೊಂದು ಅಡಿಕೆಗೆ ಸಸಿ ನೆಟ್ಟವ್ರೆ. ಓಕೆ, ಅದು ಇದಾದಮೇಲೆ ನೋಡಿ ಆಮೇಲೆ ಇನ್ನೊಂದು ಯಾವ ರೀತಿ ಅಂದರೆ ನೋಡಿ, ಮಧ್ಯೆ ಸಾಲಿಗೂ ಏಕ ನೆಟ್ಬಿಟ್ಟವ್ರೆ. ನನ್ನ ಅನಿಸಿಕೆಯಲ್ಲಿ ಇದು ಸರಿಯಲ್ಲ, ಅವ್ರು ಯಾವ ರೀತಿ ಬೆಳಿಬೇಕು ಅಂತವರು ನಿಮ್ಮ ಇಷ್ಟ ಆದರೆ ನೀವು ಬೆಳೀರಿ. ಇದು ನಮ್ಮ ಅನಿಸಿಕೆಯಲ್ಲಿ ಏನಪ್ಪ ಅಂದರೆ ಜಾಸ್ತಿ ಹತ್ರ ಆಗೋಯಿತು, ಈ ರೀತಿ ಬೆಳೆಯೋಕೆ ಹೋಗ್ಬಾರ್ದು ಅನ್ನೋ ನಿರ್ಧಾರದಿಂದ ಹೇಳ್ತಾವ್ನೆ. ಈ ರೀತಿ ನಮ್ಮ ಅನಿಸಿಕೆಯಲ್ಲಿ ಬೇಡ ಅಂತ ಹೇಳ್ತೀವಿ. ನೋಡಿ ನೋಡಿ ಯಾವ ರೀತಿ ನೋಡಿ, ಇದು ಏಕ ಸಾಲು ಫುಲ್ಲು ಇದೇ ಸಾಲು. ಇಲ್ಲ ಅಂದರೂ ಇದು ಎರಡು ಎರಡೂವರೆ ಎಕರೆ ತೋಟ ಐತೆ ಇವ್ರು ಏಕ, ಮೇಲ್ಗಡೆನೂ ಏಕ, ಆ ಕಡೆಯಿಂದ ಮಿಷಿನ ಕಟ್ ಮಾಡ್ತಾರೆ, ಅದು ತೋರಿಸ್ತೀನಿ ಆಮೇಲೆ. ನೋಡಿ ಇಲ್ಲಿ ಯಾವ ರೀತಿ ಏಕ ಇದೇ ರೀತಿ ನೋಡಿ ಅಡಿಕೆ ಮರ ಸಾಲು ಮಧ್ಯ ಮಧ್ಯಕ್ಕೆ ಸಸಿಗಳು, ಮತ್ತು ಅದು ಸ್ವಲ್ಪ ಚಿಕ್ಕವು, ಸ್ವಲ್ಪ ದಿನ ಆದ್ಮೇಲೆ ನಾವು ಬೆಳೆದ ಮೇಲೆ ಸ್ವಲ್ಪ ಈ ರೀತಿ ಮಧ್ಯಕ್ಕೆ ನೆಟ್ಟವ್ರೆ. ಇಲ್ಲ ಈ ರೀತಿ ಮಧ್ಯಕ್ಕೆ ನೆಡಬೇಕು, ಇಲ್ಲ ಆ ರೀತಿ ಇದನ್ನ ನೆಡಬೇಕು. ಯಾಕಪ್ಪ ಅಂದರೆ ಅಡಿಕೆ ಸಸಿ ಬೆ ಈ ಹತ್ರ ಬೆಳೆದ ಮೇಲೆ ಹತ್ರ ಆಗೋಯ್ತದೆ ಫುಲ್ಲು, ಫಲ ಬಿಡೋದು ಇದಾಗ ತೊಂದರೆ ಆಯ್ತದೆ ಅಂತಲೇ ಹೇಳ್ಬೋದು. ಸ್ವಲ್ಪ ದೂರ ದೂರ ಇರಬೇಕು. ಇದರಲ್ಲಿ ಮಿನಿಟ್ ಹಾಕ್ರೂ ಹೊಡೆಯೋಕ್ಕಾಗಲ್ಲ, ಅಷ್ಟು ಹತ್ರ ಆಗೈತೆ. ನೋಡಿ ಇಲ್ಲಿ ಇನ್ನೊಂದು ತೋಟಕ್ಕೆ ಬಂದವೆ. ಇದು ವಾಟರ್ ನೀರಿಲ್ಲ, ಆದರೆ ಇವರು ಸ್ವಲ್ಪ ಹೆಂಗೋ ಹೆಂಗೋ ಆ ಕಡೆ ಈ ಕಡೆ ತೆಂಗು ಮರ ಇದೆ, ಸ್ವಲ್ಪ ಅಲ್ಲೇ ಏನು ತೆಂಗು ಮರಕ್ಕೆ ಪಕ್ಕಕ್ಕೆ ಹಾಯಿಸ್ಬೇಕು ನೀರು ಅಂತೇನಿಲ್ಲ, ಎಳ್ಕೊಳ್ತದೆ. ಆದ್ದರಿಂದ ಮಧ್ಯೆ ಬೆಳೆ ಏನೂ ಬೆಳೆದಿಲ್ಲ. ನೋಡಿ ಉಟ್ಮಟೆ ಪದ್ಮಟೆ ಎಲ್ಲನೂ ಟ್ಯಾಕ್ಟ್ರಲ್ಲಿ ಕ್ಲೀನಾಗಿ ಮಳೆ ಹುಯ್ದಾಗ ಅದು ಸಕ್ಕರೆ ಗೊಬ್ಬರ ಆಯ್ತದೆ ಅಂತ. ನೋಡಿ ಫ್ರೆಂಡ್ಸ್, ಈ ತೋಟದಲ್ಲಿ ಇನ್ನೊಂದು ಏನಪ್ಪ ಅಂದರೆ ನೋಡಿ, ಈ ತೋಟದಲ್ಲಿ ಈಗ ಸೊಸಿ ನೆಟ್ಟವ್ರೆ. ಇವು ಈಗಿನ ಒಂಬಾಳೆ ಕಡಿತಾವೆ, ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಒಂಬಾಳೆ ಎಲ್ಲ ಕಡಿತೈತೆ ಅಂತ. ನೋಡಿ ಇವು ಹಳೆ ಹಳೆ ಮರಗಳು, ತೋಟ ಒಳ್ಳೆ ಚೆನ್ನಾಗಿ ಫಲ ಬಿಟ್ಟೈತೆ. ಫ ಈಗ ಎಲ್ಲ ಒಂಬಾಳೆ ಬಿಡೋ ಟೈಮು, ಒಂಬಾಳೆ ಬಿಟ್ಟೈತೆ. ನೋಡಿ ಇವು ಇವು ಈ ರೀತಿ ಸೊಸಿ ನೆಡಬೇಕು ಅಂತ ನಾನು ಹೇಳ್ತೀನಿ ನನ್ನ ಅನಿಸಿಕೆ ಪ್ರಕಾರ. ನೀವು ಯಾವ ರೀತಿ ಅಂತ ನೋಡಿ. ಈ ರೀತಿ ದೊಡ್ಡ ದೊಡ್ಡ ಈ ರೀತಿ ಮರಗಳು ಆದಮೇಲೆ ಈ ರೀತಿ ಸೊಸಿ ನೆಟ್ಟಿದಾಗ ಆ ಸೊಸಿಗೂ ಸ್ವಲ್ಪ ಬಿಸಿಲು ಹೊಡಿತೆ, ಅವು ಚೆನ್ನಾಗಿ ಅವು ಬೆಳವಣಿಗೆ ಆಯ್ತವೆ. ಮತ್ತು ಬೆಳೆದ ಮೇಲೂ ಆ ಗಿಡನೂ ಇದು ಅದು ಫಲ ಬಿಡೋಕೆ ಸ್ಟಾರ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಎಲ್ಲ ಅಡಿಕೆ ಪಟ್ಟೆ ಎಲ್ಲ ಕತ್ತರಿಸಿ ಯಾವ ರೀತಿ ಸಾಲು ಹೊಡೆದು ನೀರು ಹಾಯ್ಸೋಕೆ ಇದು ಮಾಡ್ಕೊಂಡವ್ರೆ ಅಂತ ನೋಡಿ. ಇಲ್ಲಿ ಚೆನ್ನಾಗಿ ಎಲ್ಲ ಫಲ ಬಿಡ್ತೈತೆ, ಏನಿಲ್ಲ. ಸುತ್ತ ತೆಂಗಿನ ಮರ ಐತೆ ಮತ್ತು ಅಡಿಕೆ ಮರ ಸ್ವಲ್ಪ ಗ್ಯಾಪ್ ಬಿಟ್ಟು ಹಳೆ ಮರಗಳು ಚೆನ್ನಾಗಿ ಬೆಳೆದು ಫಲ ಬಿಡ್ತವೆ ಮತ್ತು ಸೊಸಿನೂ ಚೆನ್ನಾಗಿ ಅದೇ ರೀತಿ ಗ್ಯಾಪ್ ಬಿಟ್ಟು ನೆಟ್ಟವ್ರೆ ಮರಗಳ್ಗೆ. ಈ ರೀತಿ ಸೊಸಿ ನೆಡಬೇಕು. ಮಿನಿ ಟ್ಯಾಕ್ಟ್ರು ಏನೇನು ನೋಡಿ, ಮಿನಿ ಟ್ಯಾಕ್ಟ್ರು ಹೊಡೆದೈತೆ ರೋಟ್ರಿಯ, ಅಲ್ಲೇ ಒಂದು ಸ್ವಲ್ಪ ಸತ್ತೆ ಬೆಳೆದೈತೆ ನೋಡಿ. ಇಲ್ಲ ಮೆಣಸು ಸೊಸಿನೂ ಒಂದೊಂದು ಹಂಗೆ ಒಂದೊಂದು ಗದ್ದೆಲಿ ಒಂದೊಂದು ಎರಡೆರಡು ಮೂರು ಮೂರು ಸೊಸಿ ನೆಟ್ಟವ್ರೆ. ಮೆಣಸು ಸೊಸಿನೂ ಸುಮಾರಾಗಿ ಬೆಳೆದೈತೆ. ಇನ್ನೊಂದು ಎರಡು ವರ್ಷ ಇನ್ನೊಂದು ವರ್ಷದಿಂದ ಅದು ಫಲ ಬಿಡ್ಬೋದು. ಸುತ್ತು ಐತೆ ಒಂದೂವರೆ ಇಲ್ಲಿ ಒಂದು ಎರಡು ಎಕರೆ ತೋಟ ಐತೆ, ಅದು ಎಲ್ಲ ಮೆಣಸು ಐತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇವರು ಮಾಡಿದವ್ರೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ತೋಟ ಐತೆ. ಇವ್ರು ನೋಡಿ ಪೂರ್ತಿ ಎಲ್ಲ ಕ್ಲೀನಾಗಿ ಲೋಟ್ರಿ ಹೊಡ್ಸಿ ಇದು ಮಾಡವ್ರೆ. ನಾವು ಏನಪ್ಪ ಅಂದರೆ ಲೋಟ್ರಿ ಹೊಡ್ಸಿ ಅಚ್ಚುಕಟ್ಟು ಮಾಡಿ, ಆದರೆ ಜಾಸ್ತಿ ಉಳ್ಸೋಕೆ ಹೋಗ್ಬೇಡಿ. ಒಂದು ವರ್ಷಕ್ಕೆ ಇಲ್ಲ ಅರ್ಧ ವರ್ಷಕ್ಕೆ ಆ ರೀತಿ ಉಳಿಸಿ ತೋಟವ. ಅದು ಆ ರೀತಿ ಮಾಡಿದಾಗ ಸೆತೆನೂ ಬೆಳೆಯುತ್ತೆ, ಗೊಬ್ಬರ ಸೆತೆ ಹೊಡೆದ್ರೆ ಗೊಬ್ಬರನೂ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ನೀವು ಆ ರೀತಿ ಮಾಡಿ. ಈ ಆಮೇಲೆ ನೀವು ಸುಮ್ಮನೆ ಸ್ವಲ್ಪ ಸೆತೆ ಬಂದು ಅಡಿಕೆ ಒಡ್ಸೋದು, ಅಡಿಕೆ ಮರಕ್ಕೆಲ್ಲ ಏಟಾಗಿ ಬೇರೆಲ್ಲನೂ ಮೇಲಡಿ ಇರೋ ಬೇರೆಲ್ಲನೂ ಕಿತ್ತಾಕ್ತದೆ. ಅದರಿಂದ ಅಡಿಕೆ ಮರಕ್ಕೆ ಏಟಾಗಿ ಅದು ಇದಾಗುತ್ತೆ. ಅದರಿಂದ ನಾವು ಏನಪ್ಪ ಹೇಳೋದು ಅಂದರೆ, ಕ್ಲೀನಾಗಿ ಸೆತೆ ಎಲ್ಲ ಬೆಳ್ದು ಆ ನೀವು ಅಡಿಕೆ ಸೊಗೆ ಆಗಿರ್ಬೋದು, ತೆಂಗು ಸೊಗೆ ಎಲ್ಲನೂ ತುಂಡು ತುಂಡಾಗಿ ಕತ್ತರಿಸಿ ಎಲ್ಲನೂ ಮಾಡಿದ್ಮೇಲೆ ಉಳಿಸಿ, ಜಾಸ್ತಿ ಉಳ್ಸೋಕೆ ಹೋಗಬೇಡಿ ತೋಟಗಳ ಅಂತಲೇ ಹೇಳ್ತೀನಿ. ನೋಡಿ, ಏನೂ ಇಲ್ಲ, ವರ್ಷಕ್ಕೆ ಅರ್ಧ ವರ್ಷಕ್ಕೆ ಉಳ್ಸಿದ್ರೆ ಅವೇನು ತೊಂದರೆ ಆಗೋಲ್ಲ. ನೋಡಿ, ಇವರೆಲ್ಲ ಕ್ಲೀನ್ ಮಾಡಿ ಎಲ್ಲ ನೆಟ್ಟವ್ರೆ, ಏನೂ ಇಲ್ಲ ತೊಂದರೆ. ಏನಪ್ಪ ಅಂದರೆ ಜಾಸ್ತಿ ಇದು ಮಾಡಬಾರ್ದು ಅನ್ನೋದೇ ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಯಾವ ರೀತಿ ಇರ್ತದೆ ನಮ್ಗೆ ಗೊತ್ತಿಲ್ಲ. ನಿಮ್ಗೆ ಯಾವ ರೀತಿ ಅನುಕೂಲ ಆ ರೀತಿ ನೀವು ನೆಡ್ತೀರಿ, ನೀವು ಬೆಳಿತೀರಿ. ಅದು ರೈತರು ಹಲವಾರು ರೀತಿ ಬೆಳೀತಾರೆ. ಒಬ್ಬರು ಡ್ರಿಪ್ ಹಾಕಿ ಬೆಳೀತಾರೆ, ಒಬ್ಬರು ಈ ರೀತಿ ನಾನು ತೋರಿದ್ನಲ್ಲ ಪೈಪ್ ಹಾಕಿ ಮೇಲೆ ಆರಿಸಿ ಆ ರೀತಿ ಬೆಳೀತಾರೆ. ಇನ್ನೊಬ್ಬರು ಗದ್ದೆಗೆ ತುಂಬ ಹಾಕಬೇಕು ಚೆನ್ನಾಗಿ ಅಡಿಕೆ ಮರಕ್ಕೆ ಅಂದ್ಬಿಟ್ಟು ಆ ರೀತಿ ಬೆಳೀತಾರೆ. ಇನ್ನೊಬ್ಬರು ಹನಿ ನೀರಾವರಿ ಮಾಡಿ ಬೆಳೀತಾರೆ. ಆಮೇಲೆ ಆ ರೀತಿ ಒಬ್ಬೊಬ್ಬರು ತೋಟನೇ ವರ್ಷ ಅಲ್ಲಿ ಎರಡು ವರ್ಷ ಅಲ್ಲಿ ಉಳ್ಸಲ್ಲ, ಆ ಮೂಲಕ ಮೇವು ಇದು ಮಾಡೋದು ಇದು ಮಾಡ್ಕೊಂಡು ಕತ್ತರಿಸಾಕ್ತಾರೆ. ಆ ರೀತಿಯೂ ಇದು ಮಾಡ್ತಾರೆ. ಅದನ್ನೂ ತೋರಿಸ್ತೀನಿ ಯಾವ ರೀತಿ ಹೊಲ ಎಲ್ಲ ಕ್ಲೀನ್ ಮಾಡಿ ಕತ್ತರಿಸಾಕವ್ರೆ ಅಂತನೂ. ನೋಡಿ, ಇವರು ಎಲ್ಲನೂ ತುಂಡು ತುಂಡಾಗಿ ಹೊಡೆದು ಕತ್ತರಿಸಾಕ್ತಾರೆ. ನೋಡಿ, ಇದು ಆಡ್ತಾರೆ. ನೋಡಿ, ಎಲ್ಲ ಕತ್ತರಿಸಾಕ್ಬಿಟ್ಟು ಕ್ಲೀನಾಗಿ ಹೊಂಬಾಳೆನ ಕ ಎಲ್ಲ ಚೆನ್ನಾಗಿ ಕಡ್ದವೆ. ದೊಡ್ಡ ಮರಗಳು ಈಗ ಸಸಿಗಳು ಚೆನ್ನಾಗಿ ಬೆಳೀತವೆ, ಏನು ತೊಂದರೆ ಇಲ್ಲ. ನೋಡಿ, ನೋಡಿ ಅವ್ರ ತೋಟ ಎಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಕ್ಲೀನ್ ಮಾಡವ್ರೆ. ಉಳ್ಸಿ ಇಳಿಸಿ ಈ ಟೈಮ್ ಅಂದರೆ ಏನಪ್ಪ, ಮಳೆಗಾಲ ಮಳೆಗಾಲ ಮಳೆಗಾಲದಲ್ಲಿ ಏನಪ್ಪ ಕ್ಲೀನಾಗಿ ಎಲ್ಲ ತವೇ ಇದಾಯ್ತದೆ, ತಾವಾಯ್ತದೆ, ಕ್ಲೀನಾಗಿ ಹರಿತದೆ ಅಂದ್ಬಿಟ್ಟು ಈ ಟೈಮಲ್ಲಿ ಜಾಸ್ತಿ ಉಳಿಸ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಪ್ಪ ಅಂದರೆ ಇಲ್ಲಿ ಬಾಳೆ ಗಿಡ ನೆಟ್ಟವ್ರೆ ಫ್ರೆಂಡ್ಸ್. ನಿಮ್ಗೆ ಇನ್ನೊಂದು ಏನಪ್ಪ ಹೇಳೋದಂದರೆ, ಅಡಿಕೆ ಸೊಸಿ ನೆಟ್ಟಿದಾಗ ಬಾಳೆ ಗಿಡ ನೆಡ್ತಾರೆ. ಅದು ಯಾಕಪ್ಪ ಅಂದರೆ ಅಡಿಕೆ ಸೊಸಿ ಬೆಳೆಯೋಕ್ಕೆ ಬಾಳೆ ಗಿಡ ಬೆಳೆದು ಒಂದು ಸ್ವಲ್ಪ ನೆರಳಾಲಿ, ಚೆನ್ನಾಗಿ ಅಡಿಕೆ ಸೊಸಿ ಬರಲಿ ಅಂತಲೂ ನೆಡ್ತಾರೆ ಎಷ್ಟೋ ಜನ ಅಂತಲೇ ಹೇಳ್ಬೋದು. ಅದಕ್ಕೆ ಇಲ್ಲಿ ನೋಡಿ ಬಾಳೆ ಸೊ ಮತ್ತು ಬಾಳೆ ಗಿಡ ಮತ್ತು ಅಡಿಕೆ ಸೊಸಿ ನೆಟ್ಟವ್ರೆ. ಬಾಳೆ ಗಿಡ ಬೆಳ್ದು ಕೌಸ್ಕೊಳ್ಳುತ್ತೆ, ಆಗ ಅಡಿಕೆ ಸೊಸಿ ನೆರಳಾದಾಗ ಅಡಿಕೆ ಸೊಸಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತಲೂ ಈ ರೀತಿ ಬೆಳೀತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ತೋಟದಲ್ಲಿ ನೋಡಿ ನೋಡಿ ಎಲ್ಲ ಚೆನ್ನಾಗಿ ಎಲ್ಲ ಒಂಬಳೆ ಒಳ್ಳೆ ಒಳ್ಳೆ ಚೆನ್ನಾಗಿ ಬಿಟ್ಟವೆ. ಅಡಿಕೆ ಸೊಸಿ ನೆಟ್ಟವ್ರೆ. ಮತ್ತು ಇದು ಮೆಣಸು ನಂಬು ಐತೆ ನೋಡಿ, ಯಾವ ರೀತಿ ಬೆಳೆದು ನೆಟ್ಟವ್ರೆ ನೋಡಿ. ಇಲ್ಲಿ ಯಾವ ರೀತಿ ಆದಾಯ ಅಂದರೆ ನಮಗೆ ನೋಡಿ, ಮೆಣಸಿನಲ್ಲೂ ಆದಾಯ, ಅಡಿಕೆಲೂ ಆದಾಯ, ಈ ರೀತಿ ಆದಾಯ ಪಡಿಬೇಕು. ಯಾಕಪ್ಪ ಅಂದರೆ ರೈತ ಈಗಿನ ಇದರಲ್ಲಿ ಎಷ್ಟೋ ಏರಿಯಾದಲ್ಲಿ ನನ್ನ ಅನಿಸಿಕೆ ಅಡಿಕೆ ಬೆಳೆದರೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ ಅಂತ ನಮ್ಮ ಅನಿಸಿಕೆ ಐತೆ. ಆದರೆ ಈಗಿನ ಇದರಲ್ಲಿ ನಮಗೆ ಒಂದೇ ಆದಾಯ ಯಾಕೆ, ಇನ್ನು ಡಬಲ್ ಆದಾಯ ಇರಲಿ ಬಿಡಿ. ನೋಡಿ ಇಲ್ಲಿ ಈ ರೀತಿ ನೀವು ಬೆಳೆದ್ರೆ ನೋಡಿ, ಮೆಣಸಲ್ಲೂ ಮೆಣಸೇನು ಕಡಿಮೆ ರೇಟಲ್ಲ, ಒಳ್ಳೆಯ ಫಲ ಬಂದರೆ ಅದು ಎಷ್ಟು ರೇಟ್ ಚೆನ್ನಾಗೈತೆ, ಅದರಿಂದ ಫಲ ಸಿಗುತ್ತೆ. ನೀವು ಈ ರೀತಿ ಬೆಳೀರಿ ಅಂತ ನಾನು ಹೇಳ್ತೀನಿ. ಎಲೆ ಅಂಬಾಗಿರ್ಬೋದು, ಈ ರೀತಿ ಮೆಣಸಾಗಿರ್ಬೋದು, ತೋಟದ ಯಾವ ರೀತಿ ಅಡಿಕೆ ಮರಕ್ಕೆ ಹಬ್ಬಿಸಿ ಬೆ ಅಂಬ ಎಲ್ಲನೂ ಹಬ್ಬಿಸಿ ಬೆಳೀತಾರೆ, ಆ ರೀತಿ ಚೆನ್ನಾಗಿ ಬೆಳೀರಿ, ನಿಮ್ಗೆ ಒಳ್ಳೆ ಲಾಭ ಆಯ್ತದೆ ಅಂತಲೇ ಹೇಳ್ತೀನಿ. ಈ ರೀತಿ ಬೆಳೆದ್ರೆ ನಿಮಗೂ ಅನುಕೂಲ, ಮತ್ತು ಜನ ರೈತರು ಬೆಳೀಲೇಬೇಕು ಈ ರೀತಿ ಅಂತ ಹೇಳ್ಬೋದು. ನೋಡಿ ಇಲ್ಲೊಂದು ತೋಟಕ್ಕೆ ಬಂದು ನೋಡಿ ನೋಡಿ ಯಾವ ರೀತಿ ಎಲ್ಲ ಸೋಗೆ ಹೊಡೆದು ನೆಟ್ಟವ್ರೆ ಅಂತ ನೋಡಿ. ಇಲ್ಲೂ ಯಾವ ರೀತಿ ಸತ್ತೆ ಬೆಳೆಸಿ ಉಳಿಸ್ತಾರೆ, ಹಿಂಗೆಲ್ಲ ಸತ್ತೆ ಬೆಳಿಬೇಕು. ಎಷ್ಟು ಅನುಕೂಲ ಅಂದರೆ ಈ ರೀತಿ ಸತ್ತೆ ಬೆಳೆದ್ರೆ ಅದು ಗೊಬ್ಬರ. ಇವೆಷ್ಟು ನೀವು ಸೀಮೆ ಗೊಬ್ಬರ, ಈ ಸೀಮೆ ಗೊಬ್ಬರ ಬೇಕಾದ್ರೆ ತಪ್ಪಿಸೇ ಬಿಡಿ. ಮನೆಯಲ್ಲಿ ಹಸಿನ ಗೊಬ್ಬರ ಮತ್ತು ಈ ರೀತಿ ಕ್ಲೀನಾಗಿ ಗುದ್ಮಟ್ಟೆ ಗಿದ್ಮಟ್ಟೆ ಎಲ್ಲ ಕತ್ತರಿಸಿ ಸತ್ತೆ ಬೆಳೆಸಿ ರೋಟ್ರಿ ಓಡಿಸಿದ್ರೆ ನೀವು ಸೀ ಅಂಗಡಿಯಿಂದ ತಂದು ಸೀಮೆ ಗೊಬ್ಬರ ಗೀಮೆ ಗೊಬ್ಬರ ಏನೋ ಹಾಕ್ದವ್ರು ಆಯ್ತದೆ. ಹಟ್ಟಿ ಗೊಬ್ಬರ, ಮನೆ ಗೊಬ್ಬರ ಅಂದರೆ ಹಸಿಂದು ಅದೊಂದು ಒಂದೊಂದು ಮರಕ್ಕೆ ಒಂದೊಂದು ಮಂಚ್ ಹೊಡ್ಕೊಂಡು ಈ ರೀತಿ ಎಲ್ಲನೂ ಕ್ಲೀನಾಗಿ ತುಂಡು ತುಂಡು ಮಾಡಿ ಅಡಿಕೆ ಸೋಗು ಮತ್ತು ತೆಂಗು ಸೋಗು ಎಲ್ಲನೂ ಕ್ಲೀನಾಗಿ ಇದು ಮಾಡಿದ್ರೆ ನೋಡ್ಬೋದು. ನಾನು ತೋರಿಸ್ತೀನಿ ಅಂತೆ ಫ್ರೆಂಡ್ಸ್. ನೋಡಿ ನೋಡಿ ಇದೇನಪ್ಪ ಅಂದರೆ ನಾನು ಹೇಳಿದೆ ಸತ್ತೆ ಎಲ್ಲನೂ ಮಿಷಿನ್ ಐತೆ, ಮಿಷಿನಲ್ಲೆಲ್ಲ ಕತ್ತರಿಸಾಕ್ತಾನೆ ಅಂತ. ನೋಡಿ ಇಲ್ಲಿ ಅದೇ ತೋಟ ಮೊದಲೇ ಕೆಳಗಡೆ ತೋರಿದೆ, ಮೇಲ್ಗಡೆ ಬಂದಿದೆ. ಅದರಿಂದ ಈ ತೋಟ ತೋಟ ನೋಡಿ ನೋಡಿ ಯಾವ ರೀತಿ ಮಿಷಿನಲ್ಲೆಲ್ಲ ಕಟ್ ಮಾಡಿ ಕ್ಲೀನಾಗಿ ಮಾಡಿ ಮಾಡೋರೆ. ಈ ರೀತಿ ನಿಮಗೆ ಮೆಥಡು ಉಳಿಸ್ತಾನೆ ಇದು ಮಾಡ್ತೀನಿ ಅಂದರೆ ಈ ಥರ ಮಾಡ್ಬೋದು. ಕ್ಲೀನಾಗಿ ನೀರು ತುಂಬಿದ್ರೆ ಅವೆಲ್ಲ ಗಿಡ ಎಲ್ಲ ಕ್ಲೀನಾಗಿ ಒಣಗಿ ಇದು ಮಾಡಿದಾಗ ಅದು ಏನಾಯ್ತದೆ, ಪಶು ಕಡ್ಕೊತವೆ. ಇನ್ನೊಂದು ನೋಡಿ ಫ್ರೆಂಡ್ ನೋಡಿ ಫ್ರೆಂಡ್ಸ್, ಇಲ್ಲೊಂದು ತೆಂಗಿನ ತೋಟಕ್ಕೆ ಬಂದವನೆ. ಬರೀ ತೆಂಗಿನ ತೋಟ ಇದು. ನೋಡಿ ಯಾವ ರೀತಿ ಐತೆ ಅಂತ ತೆಂಗಿನ ತೋಟ. ಎಮ್ಮೆ ಮೇವು ಕಟ್ಟಾಕವ್ರೆ ನೋಡಿ. ತೆಂಗಿನ ತೋಟ, ಬರೀ ತೆಂಗಿನ ಸೊಸಿ. ಈ ರೀತಿ ತೆಂಗಿನ ತೋಟ ಮಾಡಿ ಮಾಡಿದವರು ಏನಾದ್ರು ಬೆಳೆನೂ ಬೆಳಿಬೋದು. ಈ ರೀತಿ ಹೂವಿನ ಗಿಡ ಆಗಿರ್ಬೋದು, ಮತ್ತು ಜೋಳ ಆಗಿರ್ಬೋದು, ಮತ್ತು ರಾಗಿ ಆಗಿರ್ಬೋದು, ಮತ್ತು ತಣ್ಣಿ ಗಿಡ ಆಗಿರ್ಬೋದು, ಎಳ್ಳು ಗಿಳ್ಳು ಆ ರೀತಿ ಏನು ನಾವು ತಿನ್ನೋ ಪದಾರ್ಥ ಏನು ಬೇಕು, ಬೀನಿಸು ಗೀನಿಸು ಏನು ನಮ್ಗೆ ಏನು ಅನಿಸಿಕೆ ಅನಿಸ್ತದೆ, ಯಾವ ಬೆಳೆ ಬೆಳಿಬೇಕು, ಶುಂಠಿ ಗಿಂಟಿ ಆ ರೀತಿ ಎಲ್ಲ ರೀತಿಯೂ ಬೆಳೆ ಬೆಳಿಬೋದು. ಈ ರೀತಿ ನೋಡಿ ಅಡಿಕೆ ಮರದಿಂದ ಬರೀ ಅಡಿಕೆ ಮರನೇ ಬೆಳೆದ್ರೆ ಏನು ಸೇ ಇದು ಏನಪ್ಪ ಅದು ವರ್ಷದೊಂದು ಆದಾಯ. ವರ್ಷ ಒಂದು ಕಡೆ ಜಮೀನಿರೋರು ಅಡಿಕೆ ಗಿಡ ಮಾ ಬೆಳೀತಾರೆ ಗೊತ್ತು. ಅದೇ ರೀತಿ ಒಂದು ಸ್ವಲ್ಪ ಈ ರೀತಿ ಜಮೀನು ಒಂದು ಸ್ವಲ್ಪ ತೆಂಗು ಮರ ಬೆಳ್ದು ತಡ್ನಿ ಗಿಡ್ನಿ ಏನೋ ಒಂದು ರೀತಿ ಬೆಳೆ ಬೆಳ್ಕೊಂಡು ಮನೆಗೆ ರೈತರಿಗೆ ಎಲ್ಲ ಇದಾಗಲಿ ಅಂತ ನೋಡಿ ಈ ರೀತಿ ಎಲ್ಲ ಬೆಳಿಬೇಕು. ಬೆಳೆದಾಗ ಮಾತ್ರ ನಮಗೆ ಎಷ್ಟು ಇದು ನೋಡಿ ತಡ್ನಿ ಹಾಕೋರೆ ಇಲ್ಲಿ ನಾನು ಹೇಳ್ದಂಗೆ. ನೋಡಿ ಇಲ್ಲೆಲ್ಲ ತೆಂಗಿನ ತೋಟಗಳು ಇದು ಪೂರ್ತಿ. ಈ ರೀತಿ ಬೆಳೆದ್ರೆ ತಿನ್ನೋಕೆ ಅನ್ನ ಎಲ್ಲ ಇರೋದು. ಅದರಿಂದ ರೈತರಿಗೆಲ್ಲ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಈ ರೀತಿ ಬೆಳೆದ್ರೆ ಅನ್ನ, ಇಲ್ಲ ಅಂದರೆ ಏನೂ ಇಲ್ಲ. ಈ ರೀತಿ ಬೆಳೆದ್ರೆ ಕಾಳು, ಇಲ್ಲ ಅಂದರೆ ಏನೂ ನಮಗೆ ಸಿಗಲ್ಲ. ಆದ್ದರಿಂದ ಈ ರೀತಿ ಬೆಳೀರಿ. ನೋಡಿ ದನ ಕರುಗಳಿಗೆಲ್ಲ ಯಾವ ರೀತಿ ನೇಪಿಯರ್ ಕಡ್ಡಿ ಹಾಕೊಂಡವ್ರೆ ಅಂತ. ಸುಮಾರು ಈಗ ಎಲ್ಲ ಕಡೆಯೂ ಜಾಸ್ತಿ ಬೆಳೀತಾ ಇರೋದೇ ನೇಪಿಯರ್ ಕಡ್ಡಿ. ನೋಡಿ ಇಲ್ಲಿ ಅಡಿಕೆ ತೆಂಗಿನ ಸಸಿ ಯಾವ ರೀತಿ ಒಗ್ಗಾಕವ್ರೆ, ಇದು ಕಿತ್ತು ಎಲ್ಲ ತಗೊಂಡು ನೆಡ್ತಾರೆ ಬೇಕಾದಾಗ ಅಂತಲೇ ಹೇಳ್ಬೋದು. ನೋಡಿ ಇನ್ನೊಂದು ತೋಟಕ್ಕೆ ಬಂದ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಅವರು ಸತ್ಯನ ಬೆಳೆಸೋರೆ ನೋಡ್ತಾ ಇರ್ಬೋದು ನೀವು. ನೋಡಿ ಲೋಟ್ರಿ ಹೊಡೆಸ್ತಾರೆ. ಈಗ ಆಲೇ ಮಳೆ ಕ್ಲೀನಾಗಿ ಇದನ್ನ ಎಲ್ಲನೂ ಕತ್ತರಿಸ್ಬಿಟ್ಟು ಅಡಿಕೆ ಸೋಗು ಪಡಿಕೆ ಸೋಗು ಎಲ್ಲನೂ ಲೋಟ್ರಿ ಹೊಡೆಸ್ತಾರೆ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಅಡಿಕೆ ಸಸಿ ಎಲ್ಲ ಕ್ಲೀನಾಗಿ ಈಗ ಈಗ ಸಿಮ್ ಈಗ ಒಂದು ಸುಮಾರು ನಾಲ್ಕು ವರ್ಷ ಈಗ ಒಂಬಾಳೆ ಒಂದೊಂದು ಕಡಿತಾ ಐತೆ ಅಂದರೆ ನಾಲ್ಕು ವರ್ಷ ಐದು ವರ್ಷ ಆಗಿರ್ಬೋದು ನೆಟ್ಟಿರ್ಬೋದು. ಅಲ್ಲಿ ಆ ಕಡೆ ಒಂದು ತೋಟ ಐತೆ ಮನೆ ಫ್ರೆಂಡ್ಸ್, ಅದು ಹಂಗೆ ಐತೆ ನೋಡೋಣ. ಈ ತೋಟ ನೋಡಿ ಇವು ಚೆನ್ನಾಗಿ ಬೆಳೆದಾರೆ ಅಡಿಕೆ ಸಸಿ ಏನಿಲ್ಲ. ಎಲ್ಲ ಈಗ ನೆಟ್ಟಿ ಒಂದು ಐದು ವರ್ಷ ಆರು ವರ್ಷ ಆಗಿರ್ಬೋದು. ಒಂಬಾಳೆ ಎಲ್ಲ ಕಡ್ದೈತೆ ಒಂದೊಂದು, ಪೂರ್ತಿ ಎಲ್ಲ ಕಡ್ದಿಲ್ಲ, ಎಲ್ಲೋ ಒಂದೊಂದು ಕಡ್ದೈತೆ ತೆಂಗಿನ ಸಸಿ ಎಲ್ಲನೂ. ನೋಡಿ ಇವರು ಈ ರೀತಿ ಬೆಳೆದವ್ರೆ.
ನೋಡಿ ಫ್ರೆಂಡ್, ಇಷ್ಟು ವೀಡಿಯೋ ನಿಮಗೆ ಇಷ್ಟು ವೀಡಿಯೋ ಎಲ್ಲ ಅಡಿಕೆ ತೋಟಗಳೆಲ್ಲ ಸುಮಾರು ಅಡಿಕೆ ತೋಟಗಳೆಲ್ಲ ತಿಳಿಸೋನೆ. ನೋಡಿ, ಈ ರೀತಿ ಎಲ್ಲ ನೀವು ಬೆಳಿಬೇಕು ಅಂತಿದ್ದರೆ ನಿಮಗೆ ಇಷ್ಟು ತೋಟಗಳಲ್ಲಿ ಮತ್ತು ಇನ್ನು ಎಷ್ಟು ಎಲ್ಲೋ ಯಾ ಎಷ್ಟೋ ಜನ ಅಡಿಕೆ ತೋಟದಾಗಿರ್ಬೋದು, ಯಾವ ರೀತಿ ಕೃಷಿ ಮಾಡೋದು ಅಂತ ಎಷ್ಟೋ ಜನ ವೀಡಿಯೋ ಮಾಡೆಲ್ಲ ಬಿಡ್ತಾರೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಆ ರೀತಿ ಸರ್ಚ್ ಮಾಡಿ ಎಲ್ಲ ವೀಡಿಯೋಗಳನ್ನು ನೋಡಿ ನಿಮ್ಗೆ ಯಾವ ರೀತಿ ಅನುಕೂಲ ಆಯ್ತದೆ ಮತ್ತು ನೀವು ಯಾವ ರೀತಿ ಬೆಳಿಬೇಕು ಅಂತ ಇದು ಮಾಡ್ತೀರಿ, ಬೆಳೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೋಡಿ, ಯಾವ ರೀ ಇನ್ನೂ ಎಷ್ಟು ಇನ್ನೊಂದು ಎರಡು ಮೂರು ತೋಟ ಐತೆ ನೋಡಿ, ಪೂರ್ತಿ ವೀಡಿಯೋ ಅಂತ ಹೇಳ್ತೀನಿ. ಇಲ್ಲಿ ಬದಿನ ಮೆಕ್ಕೆಲ್ಲ ಫಾರಂ ಕಡ್ಡಿ ಆಗಿರ್ಬೋದು, ಒಂದೊಂದು ಬೆಳೆದು ನೋಡಿ ಇಲ್ಲಿ ಈ ರೀತಿ ಎಲ್ಲನೂ ಗಿಡ ಸತ್ತೆ ಪತ್ತೆ ಎಲ್ಲ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ನೋಡಿ ಎಷ್ಟು ಗೊಬ್ಬ ಈ ಕಾಂಗ್ರೆಸ್ ಗಿಡ ಎಲ್ಲ ಬೆಳೆದೈತೆ, ಇದು ಲೋಡ್ರಿ ಹೊಡೆಸಿದ್ರೆ ಎಷ್ಟು ಗೊಬ್ಬರ. ನೀವು ಇನ್ನೂ ಅಡಿಕೆ ಮರ ಚೆನ್ನಾಗೈತವೆ, ಕಸಿಯಾಗೈತವೆ, ಚೆನ್ನಾಗಿ ಬೆಳೀತವೆ ಅಂತಲೇ ಹೇಳ್ಬೋದು. ಯಪ್ ತೋಟದೊಳಗೆ ಒಂದು ಸ್ವಲ್ಪ ನಡೆದಾಡೋಕ್ಕೆ ಭಯ ಆಯ್ತೈತೆ. ಈ ತೋಟ ಎಲ್ಲ ನೋಡಿ ಎಲ್ಲ ಸತ್ತೆ ಬೆಳೆದೈತೆ, ಅದರಿಂದ ಒಂದು ಸ್ವಲ್ಪ ಭಯ ಐತಿ. ಏನಪ್ಪ ಅಂದ್ರೆ ಹಾವು ಪಾವು ಎಲ್ಲ ಇರ್ತವೆ. ಅದರಿಂದ ಅಡಿಕೆ ತೋಟ ಅಂಬು ಗಿಂಬು ಎಲ್ಲ ಬೆಳೆದ್ಬಿಟ್ಟೈತೆ. ಒಂದು ಅಡಿಕೆ ಸಸಿ ಇವೆಲ್ಲ ಈಗ ಹೊಸ್ದಾಗಿ ಇಟ್ಟಿರುವ ಹೊಸ ಫಲಗಳು ಇವೆಲ್ಲ. ಸುಮಾರು ಜನ ಹೇಳೋದು ಏನಪ್ಪ ಅಂದರೆ ನೋಡಿ ಇಲ್ಲಿ ತಣ್ಣಿ ಗಿಡ ಹಾಕವ್ರೆ ಫ್ರೆಂಡ್ಸ್, ನೇಪಿಯರ್ ಕಡ್ಡಿ ನೋಡಿ. ಇಲ್ಲೊಂದು ತೋಟಕ್ಕೆ ಬಂದವನು ಇವರು ಮಿಷಿನಲ್ಲಿ ಪೂರ್ತಿ ಗಿಡ ಎಲ್ಲನೂ ಕ್ಲೀನಾಗಿ ಕತ್ತರಿಸಾಕವ್ರೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕ್ಲೀನ್ ಮಾಡೋರೆ ಈ ತೋಟದಲ್ಲಿ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟು ನಿಂಬೆಹಣ್ಣು ಸಸಿ ಆಗಿರ್ಬೋದು, ಲೌಕ್ಸರನ್ನು ಬೆಳೆದವ್ರೆ ಮತ್ತು ಎಲ್ಲನೂ ಬೆಳೆದವ್ರೆ. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಒಂಬಳೆ ಚೆನ್ನಾಗಿ ಕಡ್ದೈತೆ, ಏನಿಲ್ಲ. ಸೈಡಲ್ಲಿ ಒಂದು ಕಡೆ ನೇಪರ್ ಕಡ್ಡಿ ಯಾಕ ದನ ಕರಿಗೆ ಹಾಕೊಂಡವ್ರೆ, ಇನ್ನೊಂದು ಕಡೆ ಈ ರೀತಿ ತೋಟ ಮಾಡೋರೆ, ನೋಡ್ತಾ ಇರ್ಬೋದು ನೀವು. ಕ್ಲೀನಾಗಿ ಗುದ್ಮಟೆ ಗಿದ್ಮಟೆ ಆಗಿರ್ಬೋದು, ಅಡಿಕೆ ಪಟ್ಟೆ ಆಗಿರ್ಬೋದು, ಎಲ್ಲ ಈ ಥರ ಕತ್ತರಿಸಾಕಿ ಈ ರೀತಿ ಮಿಷಿನಲ್ಲಿ ಹೊಡೆದ್ರು ಅನುಕೂಲನೇ. ಏನು ಉಳಿಸ್ಲೇಬೇಕು ಅಂತ ಏನಿಲ್ಲ. ಉಳ್ಸೋಕೆ ಉಳಿಸ್ ಸತ್ತೆ ಜಾಸ್ತಿ ಬಿಡೋ ರೀತಿ ಉಳಿಸ್ಬೇಕು. ಅದೇ ರೀತಿ ಮಿಷಿನ್ ಹೊಡೆದ್ರೆ ಏನು ತೊಂದರೆ ಆಗೋಲ್ಲ, ಅದು ಕಸಿ ಚೆನ್ನಾಗಿ ಆಗುತ್ತೆ, ಏನಿಲ್ಲ. ನೀರು ತುಂಬ್ದಾಕ ತೆಗ್ದಾಗ ಗೊಬ್ಬರ ಆದಾಗ ನೋಡಿ ಇಲ್ಲಿ ಲೋಕ್ ಸರ್ ಯಾವ ರೀತಿ ಬದಿ ಮ್ಯಾಗ ಒಂದು ಕಡೆ ನೆಟ್ಕೋಬೇಕು. ಈ ರೀತಿ ದನ ಕರು ಇರೋರಿಗೆ ಅನುಕೂಲ ಆಗುತ್ತೆ ನೋಡಿ. ನಿಂಬೆಹಣ್ಣು ಸಸಿ ಆಗಿರ್ಬೋದು, ಬಾಳೆ ಗಿಡ ಆಗಿರ್ಬೋದು, ನೋಡಿ ಇಲ್ಲಿ ಒಂದು ಬಾಳೆ ಗಿಡ ಆಗಿರ್ಬೋದು, ಈ ರೀತಿ ರೈತರು ಬೆಳೀತಾ ಇರಬೇಕು. ಕೊಂಡಿ ಇದು ಮಾಡೋದು ಈ ರೀತಿ ತೋಟಕ್ಕೆ ಒಂದೊಂದು ಗಿಡ ಇಂತಿರಿ ಹಾಕಬೇಕು ನೋಡಿ. ಇಲಿ ಗಿಡ ಅಂತ ನಿಂಬೆಹಣ್ಣು ನಿಂಬೆಹಣ್ಣು ಈ ರೀತಿ ಎಲ್ಲ ಹಾಕೊಂಡ್ರೆ ಬಾಳೆ ಗಿಡ ಎಲ್ಲನೂ ಎಲೆ ಅಂಬು ನೋಡಿ. ಈಗ ಎಲೆ ಅಂಬು ತೋಟ ಮಾಡ್ತವ್ರೆ ಹೆಂಗತ್ತೆ ಹೋಗೋದು ಇಲ್ಲಿ ಅಲ್ಲೇ ಬೆಳೀತೈತೆ ಎಲೆ ಅಂಬು.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗೈತೆ ಅಂತ ತೋಟ. ನೇಪರ್ ಕಡ್ಡಿ ಮತ್ತು ಇಲ್ಲೂ ನೋಡಿ ತೋಟ ತೊಳಿಕೆ ಅವರು ನೇಪರ್ ಕಡ್ಡಿನೂ ಹಾಕವ್ರೆ. ನೋಡಿ ಇಲ್ಲಿ ನೇಪರ್ ಕಡ್ಡಿನೂ ಹಾಕವ್ರೆ. ತೋಟ ತೊಳಿಕೆ ಸ್ವಲ್ಪ ಫಾರಂ ಕಡ್ಡಿ ಹಾಕೋದು ಕಡಿಮೆ ಮಾಡಿ ತೋಟ ತೊಳಿಕೆ ಅಂತಲೇ ಹೇಳ್ತೀನಿ. ನೋಡಿ ಇಲ್ಲಿ ತೆಂಗಿನ ತೋಟ ಮತ್ತು ಅಡಿಕೆ ತೋಟ ಎರಡು ಮಿಕ್ಸ್ ಮಾಡಿ ನೋಡಿ. ಜಾಸ್ತಿ ಅಡಿಕೆ ಗಿಡ ನೆಟ್ಟಿಲ್ಲ, ಹಂಗೆ ತೆಂಗು ಸಸಿ ನೆಟ್ಟಿಲ್ಲ, ಒಂದು ಸ್ವಲ್ಪ ದೂರ ದೂರದ ಟಾಕ್ರುಗಳು ಹಂಗೆ ಮಾಡ್ಕೊಂಡವ್ರೆ ಇವರು. ಈ ರೀತಿ ದೂರ ದೂರಕ್ಕಿದ್ರೂ ಫಲನೂ ಚೆನ್ನಾಗಿ ಬಿಡ್ತವೆ ಅಂತ ಹೇಳ್ಬೋದು. ಇದಕ್ಕೆ ಒಂದು ಸ್ವಲ್ಪ ಈ ರೀತಿಯೇ ನಡಿ ಮತ್ತು ಎಲೆ ಎಂಬಾಗಿರ್ಬೋದು, ಕಡ್ಡಿ ಆಗಿರ್ಬೋದು, ಏನೋ ಎಲೆ ಬಿಡ ಬಿತ್ತಿ ಬೆಳೆದಾಗೂ ಚಂದ. ನೋಡಿ ಇಲ್ಲಿ ಕಡ್ಡಿ ಬೆಳೆದವ್ರೆ ಇದ್ರೊಳಗೆ. ನೋಡಿ ಇಲ್ಲಿ ನೇಪರ್ ಕಡ್ಡಿ ಈ ರೀತಿ ತೆಂಗಿನ ಗಿಡದೊಳಗೆ ನೇಪರ್ ಕಡ್ಡಿ ಫಾರಂ ಕಡ್ಡಿ ಬೆಳೆದ್ರೆ ಏನು ತೊಂದರೆ ಆಗಲ್ಲ. ಆದರೆ ಅಡಿಕೆ ಗಿಡದೊಳಗೆ ಒಂದು ಸ್ವಲ್ಪ ನೇಪರ್ ಕಡ್ಡಿ ಕಡಿಮೆ ಹಾಕೋದು ಕಡಿಮೆ ಮಾಡಿ ಈ ರೀತಿ ಅಳ್ಜ ಕಡ್ಡಿ ಬೇಕಾದ್ರೆ ಬೆಳ್ಕೊಳ್ಳಿ ಅಂತಲೇ ಹೇಳ್ಬೋದು. ಇವೆಲ್ಲ ತೆಂಗಿನ ತೋಟಗಳು ಇವೆಲ್ಲ ಇಲ್ಲಿ ಕ್ಲೀನಾಗಿ ಆ ಕಡೆ ತೋ ತೋರಿಸ್ತೀನಿ. ಸಾಲಾಗಿ ಹಿಂಗೈತೆ. ಆ ಕಡೆ ಒಂದು ಸ್ವಲ್ಪ ನೇಪರ್ ಕಡ್ಡಿ ಕುಯ್ದವ್ರೆ ಕಾಣಿಸ್ತದೆ. ನೋಡಿ ಇಲ್ಲಿ ಅಳ್ಜ ಕಡ್ಡಿಗಳು, ಅಳ್ಜಾಳ ಅಳ್ಜ ಕಡ್ಡಿಗಳು ಒಳಗೆ ತೋಟ ನೋಡಿ. ಮತ್ತು ನೋಡಿ ಇಲ್ಲಿ ಎಲ್ಲ ತೆಂಗಿನ ತೋಟಗಳು ಇವು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಮುಕ್ತಾಯಗೊಳಿಸ್ತೀನಿ.